ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನಾಗಿ ಹೋಯಿತು? ನಡೆದಂತ ಘಟನೆಯನ್ನು ಆಲೋಚನೆ ಮಾಡುತ್ತಾ ಇದ್ರೆ ಕಾಯ ಕಂಪಿಸುತ್ತಾ ಇದೆ, ಗಂಟಲು ಗೊತ್ತಾ ಇದೆ, ವಿಫಲವಾದಂತಹ ವಾತಾವರಣಕ್ಕೆ ನಾನು ಒಳಗಾಗುತ್ತಾ ಇದ್ದೇನೆ. 64 ವಿದ್ಯೆ ಆದ್ರೆ 66 ವಿದ್ಯೆಯನ್ನು ಕಲಿತಂತ ವಿಕ್ರಮನ ವಿದ್ಯಾ ಸಾಮರ್ಥ್ಯ ಎಲ್ಲಿ ಹೋಯಿತು? ದೇವಿಂದಲೇ ಮಂತ್ರ ಸಮೇತವಾಗಿದ್ದ ಚಂದ್ರಾಯುಧವನ್ನು ಪಡೆದವನ ಬೇತಾಳನ ಸಹಾಯವೂ ಇನ್ನಿಲ್ಲ. ಹೆಚ್ಚು ಹೇಳುವುದೇನು, ನಾನು ಕಲಿತಂತ ಇಷ್ಟು ವಿದ್ಯೆಯು ನನ್ನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೆ ಈ ಕಾಲದಲ್ಲಿ ಯಾವುದು ಪ್ರಯೋಜನಕ್ಕೆ ಬಾರದೆ ಹೋಯಿತು. ಕಿರೀಟ ಹೋಯಿತು, ರಾಜ ಲಾಂಛನ ಹೋಯಿತು, ಆಭರಣಗಳು ಹೋಯಿತು. ಎಲ್ಲರೂ ಈ ಕಾಲದಲ್ಲಿ ಕಳ್ಳರು ಎಲ್ಲವನ್ನು ಅಪಹಾರ ಮಾಡಿಕೊಂಡು ಹೋದರು. ವಿಕ್ರಮ ಎನ್ನುವಂಥ ವಿಷಯಕ್ಕೆ ಯಾವುದು ಈ ಕಾಲದಲ್ಲಿ ಉಳಿದಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಮಹಾಮಹಿಮರನ್ನು ಸಭೆಯಲ್ಲಿ ನಿಂದಿಸಿ ಎನ್ನುವಂಥ ಕಾರಣದಿಂದ ಇಷ್ಟೆಲ್ಲ ಕಾರ್ಯ ಆಗಿ ಹೋಯಿತು ಎಂಬುದಾಗಿ ಯೋಚಿಸಬೇಕಾಗ್ತದೆ ಬಿಟ್ಟರೆ ಮತ್ತೆ ನನ್ನ ಪಾಲಿಗೆ ಹೇಳುವುದಕ್ಕಿನ್ನೇನಿದೆ? ಬಾಯಾರುತ್ತಾ ಇದೆ, ಹಸಿವೆಯಾಗುತ್ತಾ ಇದೆ. ನೀರನ್ನು ನರಸಿಕೊಂಡು ಬಂದ್ರೆ ಸಾರಸ ಪಕ್ಷಿಗಳು ಹಾರುವಂತ ದೃಶ್ಯವನ್ನು ಕಂಡು ನೀರಿರಬಹುದು ಅಂತ ಬಂದೆ. ಇಲ್ಲೇ ನೀರನ್ನು ಕುಡಿದು ಮುಂದೆ ಏನು ಅಂತ ನೋಡು. ನೀರನ್ನು ಕುಡಿಯಬೇಕೆಂದು ಹೊಳೆಯಲ್ಲಿ ಇಳಿದು ನೀರನ್ನು ಬೊಗಸೆಯಲ್ಲಿ ಕುಡಿಯುತ್ತಾ ಇದ್ದಂತೆ ಎಲ್ಲಿಂದಲೋ ಬಂದಂತ ಪ್ರಭಾವ ಪ್ರವಾಹ ಕೇಳಿಸುತ್ತಾ ಮುಳುಗಿಸುತ್ತಾ ಬಂಡೆಗೆ ಬಡಿಯುತ್ತಾ ಅಪ್ಪಳಿಸುತ್ತಾ ಎಷ್ಟು ದೂರ ಎಲ್ಲಿಗೆ ತಂದೋಯ್ತು ಅಂತ ನನ್ನ ಪಾಲಿಗೆ ಗೊತ್ತಾಗುತ್ತಾ ಇಲ್ಲ. ಸಾವಿರ ಸಿಡಿಲು ಬಡಿದರು ಜರ್ಜರಿತವಾಗಿದ್ದಂತ ವಿಕ್ರಮನ ಕಾಯ ಇಂದು ಜರ್ಜರಿತವಾಗಿ ಹೋಗಿದೆ. ಹೆಚ್ಚು ಹೇಳುವುದೇನು, ಒಂದು ಹೆಜ್ಜೆಯನ್ನು ಸಹ ಕಿತ್ತಿಡಲಾಗದಂತ ಸ್ಥಿತಿಯನ್ನು ನಾನು ಮುಟ್ಟಿದ್ದೇನೆ. ಯಾಕೆ ಹೀಗಾಯಿತು? ಪುರವನ್ನು ತೊರೆದು ಬಂದೆ, ಎಲ್ಲಿಗೆ ಬಂದೆ, ಎಲ್ಲಿ ಹೋಗುತ್ತಾ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ ಅನ್ನುವಂಥದ್ದು ಗೊತ್ತಾಗುತ್ತಾ ಇಲ್ಲ. ಇನ್ನು ಒಂದು ಹೆಜ್ಜೆ ನಡೆಯುವುದು ಕಷ್ಟ. ಕಾಣುತ್ತಿರುವಂತಹ ಮರದ ಕಟ್ಟೆ ಮೇಲೆ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಆಮೇಲೆ ಏನು ಅಂತ ನೋಡೋಣ.
ನಂದಿ ಶ್ರೇಷ್ಠಿಗಳು, ನಂದಿ ಶ್ರೇಷ್ಠಿ.
ಏನಂದೆ?
ಏನಂದಿಲ್ಲ, ನಂದಿ ಶ್ರೇಷ್ಠಿ.
ಆನಂದಿ
ಏನು ಶೆಟ್ಟಿ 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 ಶೆಟ್ಟಿಯಲ್ಲಿ ನಿಮ್ಮ ಮೂಗಿಂದ ಹೊರಬಿದ್ದವರು ನಾವು. ಏನು ಶ್ರೇಷ್ಠಿ ಅಂತ ಹೇಳಲಿಕ್ಕಾಗುದಿಲ್ವಾ? ಏನು ಶ್ರೇಷ್ಠಿ ನಿಮಗೆ? ಮೊದಲೆಲ್ಲ ಹಾಗೆ ನೀವು. ನಮಸ್ಕಾರ ಸ್ವಾಮಿ. ಬೈ ನಮಸ್ಕಾರ, ನಮಸ್ಕಾರ ಅಂದೆ. ಎಂತ ಏನು ಎಲ್ಲಿ ಕೆಪ್ಪರಿದ್ರೆ ಇಲ್ಲಿ ಒಂದು ನಮಸ್ಕಾರ ಕೊಟ್ಟು ನಮಸ್ಕಾರ ಕೊಡ್ಲಿಕ್ಕೆ ಆಗುದಿಲ್ವಾ?
ಜನ ಯಾರು ಗೊತ್ತಾಗಿಲ್ಲ.
ಆ ಸಮಸ್ಯೆ ಆದದ್ದಲ್ಲಿ ನಿಮಗೆ ಈ ಊರು ಯಾವ್ದಂತ ಗೊತ್ತುಂಟಾ?
ಗೊತ್ತಿಲ್ಲ.
ಅದು ಗೊತ್ತಿಲ್ವಾ?
ಇಲ್ಲ.
ಪಟ್ಟಣದಲ್ಲಿ ಸಣ್ಣ ಪಟ್ಟಣ ಯಾವ್ದು ಹೇಳಿ?
ಬೆಂಕಿ.
ಹಾ, ಬೆಂಕಿ ಪಟ್ಟಣ. ಪ್ರಚಾರದಲ್ಲಿರುವ ಪಟ್ಟಣ ಯಾವುದು?
ಅದೇ ಅಲ್ಲ.
ಹೆಸರಾಂತ ಪಟ್ಟಣ, ತಾಮ್ರಲಿಂದ ಪಟ್ಟಣ. ತಾಮ್ರಚಂಬಲ ಹಿತ್ತಾಳೆ.
ಹಿತ್ತಳೆಯಾ?
ಅದಲ್ಲ ಸ್ವಾಮಿ, ತಾಮ್ರಲಿಂದಾಪುರ.
ಮತ್ತೆ? ಅವಳಿಂದ.
ಇಲ್ಲಿಗೆ ನಾವು ಒಂದು ಜನ ನೋಡಿ.
ನೀವು ಜನ.
ನಾನೊಂದು 10 11 ಗುಂಪಿನೊಟ್ಟಿಗೆ ಗೋವಿಂದ ಅಂತಲ್ಲ.
ಮತ್ತೆ?
ನಾನು ಒಂದು ಜನ.
ನೀವೊಂದು ದೊಡ್ಡ ಜನ.
ಹಾ.
ಹೆಸರು ಗೊತ್ತಾಗಿಲ್ಲ.
ನಂದಿ ಶ್ರೇಷ್ಠಿಗಳು.
ಏನಂದೆ?
ಮೊದಲೆಲ್ಲ ಹಾಗೆ ಮಾಡ್ತಾ ಇದ್ರು. ಮೊದಲು ನಂದಿ ಶ್ರೇಷ್ಠಿಗಳು ಅಂತ ಹೇಳಿದ್ರು. ಈಗ ಏನಂದಿ ಅಂತ ಹೇಳಿ ಪ್ರಾರಂಭ ಆಗಿದೆ.
ಅಲ್ಲ, ನಾನು ಏನಂದೆ ಅಂತ ನನಗೆ ಗೊತ್ತಾಗಿಲ್ಲ.
ನಂದಿ ಶ್ರೇಷ್ಠಿ, ಏನಂದಿ ಅಲ್ಲ, ನಂದಿ ಶ್ರೇಷ್ಠಿ.
ಓ ಶೆಟ್ರ.
ಹಾ, ನಿಮ್ ಮೂಗಿನ ಹೊರಬಿದ್ದದ್ ನಾವೇ. ಎಂತ ಶೆಟ್ರ?
ಶೆಟ್ರಲ್ಲ.
ಶೆಟ್ರ ಶ್ರೇಷ್ಠಿಗಳು.
ಶ್ರೇಷ್ಠಿಗಳು.
ಅದು ಜಾತಿಯಲ್ಲಾದಾದ್ರೂ ಈಗ ಶ್ರೇಷ್ಠತೆ ಹೊಂದುತ್ತಿದ್ದು ನಾವು ಶ್ರೇಷ್ಠಿಗಳಂತಾಗಿದೆ.
ಶೆಟ್ರು.
ಹೌದೌದು.
ಶೆಟ್ರು.
ಹಾ, ಶೆಟ್ರು. ಆದ್ರೆ ಇತ್ತೀಚೆಗೆ ನಾವು ಪ್ರಚಾರಕ್ಕೆ ಬಂದವರು. ಯಾಕಂತ ಹೇಳಿದ್ರೆ ನಮ್ಮ ದಿವಂಗತ ಪಿಶಾಚಿಗಳಿದ್ರಲ್ಲ,
ಹೇಳಿ.
ಶೆಟ್ಟಿಗಳು ಪಿತೃಗಳು.
ನಮ್ಮ ತಂದೆ, ಹಾ ನಮ್ಮ ತಂದೆ ಅವರು ಸಾಯುವ ಕಾಲದಲ್ಲಿ ಮೂರು ಮುತ್ತಿನಂತ ಮಾತು ಹೇಳಿ ನೋಡಿ.
ಹಾ, ಮೂರು ಮುತ್ತಿನಂತ ಮಾತು.
ಹೌದು, ಭ್ರಷ್ಟಾನ್ನವನ್ನೇ ಭುಂಜಿಸು,
ಏನ್ ಶೆಟ್ಟಿ? ಮೃಷ್ಟಾನ್ನ ಮುಂಜಿಸು,
ಸುಖದ ಸುಪ್ಪತ್ತಿಯಲ್ಲೇ ಮಲಗು,
ಸುಖದ ಸುಪ್ಪತ್ತಿಯಲ್ಲಿ ತೇಲಾಡು,
ಕೊಟ್ಟದ್ದನ್ನು ಮರಳಿ ಪಡಿಬೇಡ.
ಕೊಟ್ಟದ್ದನ್ನು ಮರಳಿ ಪಡೆಯಬೇಡ.
ಮೊದಲು ಮೊದಲು ಸಮಸ್ಯೆ ಆಯ್ತು, ನಾವು ಹೀಗೆ ಮಾಡಿ ಜೀವನ ನಡೆಸುವುದು ಹೇಗಂತ.
ಹಾ ಹಾ,
ಆಮೇಲೆ ಗೊತ್ತಾಯ್ತು ನೋಡಿ, ಭ್ರಷ್ಟಾನ್ನವನ್ನೇ ಭುಂಜಿಸು ಅನ್ನೋದ್ರ ಅರ್ಥ ಏನು?
ಎಂತ? ಹ್ಮ್,
ಹಸಿವೆ ಆದ ತನಕ ಊಟ ಮಾಡಬೇಡ.
ಹಾ
ಹಸಿವೆ ಆದ್ಮೇಲೆ ತಂಗಳನ್ನು ಭ್ರಷ್ಟಾನ್ನ ಆಗ್ತದೆ ಸ್ವಾಮಿ.
ಹಾ,
ಸುಖದ ಸುಪ್ಪತ್ತಿಗೆಲ್ಲೇ ಮಲಗು, ಅದರ ಅರ್ಥ ಏನು?
ಹೌದಪ್ಪ. ಏನು?
ನಿದ್ದೆ ಬಂದ ತನಕ ಮಲಗಬೇಡ.
ಹೌದಪ್ಪ,
ನಿದ್ದೆ ಬಂದ್ಮೇಲೆ ಗೊಚ್ಚೆ ಹೊಂಡವು ನಮ್ಮ ಸುಖದ ಸುಪ್ಪತ್ತಿಗೆ ಆಗ್ತದೆ.
ಅಲ್ವಾ?
ಕೊಟ್ಟದ್ದನ್ನು ಮರಳಿ ಪಡಿಬೇಡ.
ಕೊಟ್ಟದ್ದನ್ನು ಮರಳಿ ಪಡೆಯಬೇಕು.
ಇದು ನಮಗೆ ಸಮಸ್ಯೆ ಆದದ್ದು ನೋಡಿ.
ಕಡೆಗೆ ಹಾ
ಆಮೇಲೆ ಗೊತ್ತಾಯ್ತು, ನಮ್ಮಲ್ಲಿ ನಾವು ದೊಡ್ಡವರಲ್ಲ ಸ್ವಾಮಿ, ನಮ್ಮಲ್ಲಿ ವಸ್ತು ಅಡ ಇಡ್ತಾರೆ.
ಹಾ, ಹ್ಮ್,
ಆ ಅಡ ಇಟ್ಟಂತ ವಸ್ತುವಿಗೆ ಕೊಡುವಂತ ಕ್ರಯ ಕಡಿಮೆ ಆಗಿರ್ತದೆ.
ಹೌದಪ್ಪ.
ನಾವೆಲ್ಲಾದ್ರೂ ಈ ವಸ್ತು ತಗೊಂಡು ಹೋಗಿ ಅಂತ ಹೇಳಿದ್ರೆ ಅಸಲು ಕೊಟ್ಟು ತಗೊಂಡು ಹೋಗ್ತಾರ, ಅಲ್ಲಿ ಬಡ್ಡಿ ವ್ಯವಹಾರ ನಡೆಯುವುದಿಲ್ಲ.
ಹಾ ಹಾ ಹಾ
ಹಾಗಾಗಿ ನಾವು ಬಡ್ಡಿ ಕೇಳುವುದು ಬಿಟ್ರೆ ಅಸಲು ಯಾವತ್ತು ಕೇಳುವುದಿಲ್ಲ.
ಹಾ, ಓ, ಬಡ್ಡಿ ಕೇಳೋರು, ಬಡ್ಡಿ ಮಗ
ಹೌದು ಹೌದು.
ಅಲ್ಲ, ಬಡ್ಡಿ ವ್ಯವಹಾರ, ಬಡ್ಡಿ ತಕೊಳ್ಳೋದು
ಬಡ್ಡಿ ವ್ಯವಹಾರ ಬಿಟ್ಟರೆ ಬಡ್ಡಿ ಮಗ ಆಗ್ಲಿಲ್ಲ ಇನ್ನು.
ಬಡ್ಡಿ ಮಗನವ.
ಆದ್ರೆ ಬಡ್ಡಿ ತಗೊಳ್ಳು, ಬಡ್ಡಿ ವ್ಯವಹಾರ.
ಹಾ,
ಆ ರೀತಿಯಲ್ಲಿ ನಮ್ಮ ಜೀವನ ನೋಡಿ.
ಕಡೆಗೆ
ನಾವು ಮೊದಲು ಇಲ್ಲಿದ್ದವರಲ್ಲ, ಉಜ್ಜಯಿನಿಯಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡಿದ್ದಿದ್ದೆ ನಾನು.
ಓ, ಉಜ್ಜಯಿನಿಯವರ?
ಹಾ, ಉಜ್ಜಯಿನಿಯಲ್ಲಿ
ಅಲ್ಲಿ ಯಾರು ಬೆಚ್ಚರ ನಿಮ್ಮೆಲ್ಲ?
ಯಾವ್ದು ಬೆರೆಸುದು ಹಾಗೆಲ್ಲ ಬೆರೆಸ್ಲಿಕ್ಕಾಗುದಿಲ್ಲ.
ಹಾ ಹಾ
ಅಲ್ಲಿ ವ್ಯಾಪಾರ ಎಂತದ್ದು, ಉಜ್ಜಯಿನಿಯಲ್ಲಿ ತುಪ್ಪಕ್ಕೆ ಬರಗಾಲ ಬಂತು ನೋಡಿ.
ಹಾ ಹಾ ಹಾ,
ಆವಾಗ ಅಲ್ಲಿ ತುಪ್ಪದ ವ್ಯಾಪಾರ ಮಾಡಿದ್ರೆ ಏನಾದ್ರೂ ಹಣ ಸಂಪಾದನೆ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ತುಪ್ಪದ ವ್ಯಾಪಾರಕ್ಕಾಗಿ ಹೋದೆ.
ಹ್ಮ್ ಹ್ಮ್, ತುಪ್ಪದ ವ್ಯಾಪಾರ.
ಹೌದು, ಹಾಗಾಗಿ ಅಲ್ಲಿ ಹೋದದ್ದು ಪೂರ್ಣ ತುಪ್ಪ ವ್ಯಾಪಾರ ಮಾಡಿದ್ದಲ್ಲ ನಾನು.
ಹಾ, ಮತ್ತೆ ಮತ್ತೆ
ಒಂದು ಕುಡಿಕೆಯಲ್ಲಿ ಬುಡದಲ್ಲಿ ಎಮ್ಮೆ ಸಗಣಿ ಹಾಕುವುದು.
ಹ್ಮ್, ಎಮ್ಮೆ ಸೆಗಣಿ.
ಹಾ, ಬುಡಕ್ಕೆ ಮೇಲ್ ಮಾತ್ರ ತುಪ್ಪ ನೋಡಿ, ಎಮ್ಮೆ ಸಗಣಿ.
ಎಂತ ಸೆಗಣಿ? ಕೆಳಗೆ ಎಮ್ಮೆ ಸೆಗಣಿ. ಅಡ್ಡಿಲ್ಲ, ಒಳ್ಳೆ ವ್ಯಾಪಾರ.
ಅದು ಶೆಟ್ರ ಬುದ್ಧಿವಂತಿಗೆ ಸ್ವಾಮಿ.
ಹೇಳಿ.
ಕೆಲವರೆಲ್ಲ ಬಂದು ಕೇಳುವುದುಂಟು, ಇದು ಬಾರಿ ಒಳ್ಳೇದು ಉಂಟಾ ಅಂತ.
ಹಾ ಹಾ,
ನಾವು ಅದಕ್ಕೆ ಒಂದಿಷ್ಟು ಕಡ್ಡಿ ಕೊಡುದು, ಕಡ್ಡಿ ಹಾಕ್ಲಿ ಅಂತ.
ಒಂದು ಕಡ್ಡಿ ಇಟ್ಕೊಂಡು. ಹಾ
ಅವ್ರು ಕಡ್ಡಿ ಹಾಕಿ ತೆಗೆದು ನೋಡಿ, ಕಡ್ಡಿ ಹಾಕಿ ತೆಗೆದು ಸಗಣಿ ಬರುವುದಿಲ್ಲ.
ಹಾ ಹಾ ಹಾ, ಏಕೆ?
ಯಾಕೆ? ಮೇಲ್ ತುಪ್ಪ ಉಂಟಾ, ಆ ಕಡ್ಡಿ ತೆಗೆಯುವಾಗ ಅದು ಸವರ್ಕೊಂಡೇ ಬರ್ತದೆ.
ಹೌದಪ್ಪ, ಸವರ್ಕೊಂಡು ಬರ್ತದೆ. ಅಡ್ಡಿಲ್ಲ, ಒಳ್ಳೆ ಬುದ್ಧಿ ಮಾತು.
ಆ ರೀತಿಯಲ್ಲಿ ವ್ಯಾಪಾರ ನೋಡಿ.
ಹಾ,
ನೋಡಿ, ಇದೆಲ್ಲ ನಮ್ಮದೇ, ಎಲ್ಲ ನಮ್ಮದೇ, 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 ಹಾ ಅದು ನಮ್ಮದೇ, ಹಾ ಅದು ನಮ್ಮದೇ.
ಇದೆಲ್ಲ ನಿಮ್ದೆ. ವಾ ಅಂಗಡಿ, ವಾ ಮನೆ, ಆ ಜಾಗ, ಈ ಗದ್ದೆ ಎಲ್ಲ ಪಿತ್ರಾರ್ಜಿತ.
ಹಾ, ಎಂತದ?
ಪಿತ್ರಾರ್ಜಿತ.
ಪಿತ್ರಾರ್ಜಿತ ಅಲ್ಲ ಸ್ವಾಮಿ, ಸ್ವಯಾರ್ಜಿತ, ನಮ್ಮದೇ ಸ್ವಂತ.
ಮತ್ತೆ ಸ್ವಂತ ನೀವು ಹೆಂಗ್ ಮಾಡ್ಕೊಂಡ್ರಿ ಶೆಟ್ರೆ?
ಹಾ, ಇದಕ್ಕೆ ವ್ಯಾಪಾರದ ತಲೆ ಸ್ವಾಮಿ.
ಹೇಳಿ ಹೇಳಿ.
ನಮ್ಮ ಅಂಗಡಿಯಲ್ಲಿ ಉಂಟಲ್ಲ,
ನಾವು ಎಷ್ಟು ದುಡಿದ್ರೂ ಬರಗಾಲ ಇಲ್ಲ ಮಾರ್ರೆ.
ಹಾ, ನಮ್ಮ ಅಂಗಡಿಯಲ್ಲಿ ಏನುಂಟು
ಹೊರಗಡೆ. ಹಾ, ಏನಿಲ್ಲ. ಅಲ್ಲ, ಏನುಂಟು?
ಏನುಂಟು?
ಏನಿಲ್ಲ.
ನೀವು ಸ್ವರ ಇಳಿಸುವುದು ಯಾಕೆ?
ಅಯ್ಯೋ ಅಯ್ಯೋ.
ಏನುಂಟು? ಏನಿಲ್ಲ.
ಏನಿಲ್ಲ.
ನೀವು ನಮ್ಮ ಕೂಗೆ ನಮ್ದಾಗ್ಲಿ ತೆಗಿತೀರಿ ಅಂತದ್ದು. ಏನುಂಟು ಏನಿಲ್ಲ. ಒಂದೇ ರೀತಿ ವ್ಯಾಪಾರ ಅಲ್ಲ ಸ್ವಾಮಿ ನಮ್ದು.
ಹಾ.
ದಿನಸಿ ವ್ಯಾಪಾರ ಉಂಟು, ಕೊತ್ತಂಬರಿ ಉಂಟು, ಜೀರಿಗೆ ಉಂಟು, ಮೆಣಸು ಉಂಟು, ಮತ್ತೆ ಎಣ್ಣೆ ವ್ಯಾಪಾರ ಉಂಟು, ಹರಳೆಣ್ಣೆ ಉಂಟು, ಮತ್ತೆ ಕಡಲೆ ಎಣ್ಣೆ ಉಂಟು, ಮತ್ತೆ ತೆಂಗಿನ ಎಣ್ಣೆ ಉಂಟು.
ಕಡೆಗೆ ಕಡೆಗೆ ಕಡೆಗೆ. ಯಾವ ಎಣ್ಣೆ? ಹಾ. ಕಡೆಗೆ. ಮತ್ತೆ?
ಗುಟ್ಟಿನಲ್ಲಿ ಒಂದು ಎಣ್ಣೆ ಉಂಟು.
ಹ್ಮ್.
ಅದು ಅಂಗಡಿ ಎದುರಿಂದ ವ್ಯಾಪಾರ ಅಲ್ಲ, ಅಂಗಡಿ ಹಿಂದಿಂದ.
ಹಾ. ಪರವಾನಗಿ ಇಲ್ಲ ಹಿಂದಿಂದ.
ಹೌದು, ಮತ್ತೆ ನೀವು ಯಾರಿಗೂ ಹೇಳಬೇಡಿ, ಬೇಕಾದ್ರೆ ನೀವು ಒಂದು ಸ್ವಲ್ಪ ಬನ್ನಿ, ಒಂದು ಕೊಡುವ.
ಹೌದಾ ಹೌದಾ. ಆಯ್ತು ಆಯ್ತು ಆಯ್ತು, ಹೋಗುವಾಗ.
ಅಂದ್ರೆ ನಾವು ಅದು ಗುಟ್ಟಿನಲ್ಲಿ ವ್ಯಾಪಾರ.
ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಮತ್ತೆ ಸಂಜೆ ಆದ್ಮೇಲೆ ಇನ್ನೊಂದು ವ್ಯಾಪಾರ ಉಂಟು.
ಹಾ. ಹಾ, ಇನ್ನೊಂದು
ಹೌದೇ? ಸಂಜೆ ಆದ ಕೂಡ ಮುತ್ತು ಕೊಡುವುದು.
ಶೆಟ್ರು
ನಿಮ್ಗೆ ಬೇಕಾದ್ರೆ ಹೇಳಿ ಬಂದು ಮುತ್ತು ಕೊಡುದು.
ಸಂಜೆ ಆದ್ಮೇಲೆ ಮುತ್ತು ಕೊಡುವ.
ಅಂದ್ರೆ
ಸಂಜೆ ಆದ್ಮೇಲೆ
ಎಂತ ನೀವು ಅಪಾರ್ಥ ತಿಳಿಬೇಡಿ.
ಮತ್ತೆ
ಮುತ್ತಿನ ವ್ಯಾಪಾರ,
ಓ, ಮುತ್ತಿ ಮುತ್ತು ಮುತ್ತು ಹಾ ಹಾ
ಮುತ್ತಿನ ಮಣಿ, ಆ ವ್ಯಾಪಾರ ಉಂಟು. ಅದು ಸಂಜೆ ಮಾಡುದು ಯಾಕೆ?
ಹಾ.
ಮತ್ತೆ ಆ ವ್ಯಾಪಾರಕ್ಕೆ ಇದ್ರೆ ಈ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದಪ್ಪ.
ಹಾಗಾದ್ರೆ ಸಂಜೆ ಮೇಲೆ ವ್ಯಾಪಾರ.
ಮುತ್ತಿನ ವ್ಯಾಪಾರ.
ಹೌದು ನೋಡಿ, ಇಷ್ಟು ನಾವು ಬೆಳೆದದ್ದು ಹೇಗೆ?
ಹಾ, ಹೇಳಿ. ಹಾ.
ನಮ್ಮ ಮೋಸದಿಂದಲೇ.
ಹ್ಮ್.
ನಾವು ಸಕ್ಕರೆ ಇದ್ದ ಉಂಟಲ್ಲ, ಅದಕ್ಕೆ ನಾನು ಮರಳು ಬೆರೆಸುವುದು, ಅಕ್ಕಿಗೆ ಕಲ್ಲು ಬೆರೆಸುವುದು, ಈ ಚಾ ಪುಡಿ ಉಂಟಲ್ಲ ಅದಕ್ಕೆ ಮರದ ಹುಡಿ,
ಹಾ. ಹೌದಪ್ಪ. ಕಡೆಗೆ. ಹೌದಪ್ಪ. ಓಯ್, ಎಲ್ಲ ಸೇರಿಸೋದು.
ಎಲ್ಲ ಸೇರ್ತದೆ.
ಇದೆಲ್ಲ ಸೇರಿಸುವ ನೀವು ಸೇರಿಸಲೇ ಇಲ್ಲ ಯಾರು.
ಸೇರ್ಸ್ಲಿಕ್ಕೆ ನಾವು ಊರಲ್ಲಿ ನಿಲ್ಲುವುದಿಲ್ಲ.
ಓ, ಅವ್ರು ಬಿಡುವುದು.
ಒಂದೂರಲ್ಲಿ ಹೆಚ್ಚು ಗೊತ್ತಾಯ್ತು ಅಂತಾದ್ರೆ ಆ ಊರು ಬಿಡುವುದೇ ನಾವು.
ಹಾ ಹಾ.
ಹಾಗಾಗಿ ಉಜ್ಜಯಿನಿ ಬಿಟ್ಟು ಇಲ್ಲಿ ಬಂದದ್ದು ನಾನು.
ಹೌದಾ?
ಹೌದು ನೋಡಿ, ಇಷ್ಟು ತನಕ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಸಮಯವೇ ಇರಲಿಲ್ಲ, ಈಗ ಸಮಯ ಆದದ್ದು.
ಹ್ಮ್. ಹಾ
ಯಾಕೆ? ಒಂದು 4 ದಿನ ಆಗಿದೆ ವ್ಯಾಪಾರವೇ ವ್ಯಾಪಾರ, ವ್ಯಾಪಾರವೇ ವ್ಯಾಪಾರ.
ಹಾ. ಹೌದಾ?
ಹೌದು, ಅಲ್ಲಿ ಇಷ್ಟು ವರ್ಷ ಈ ರೀತಿ ವ್ಯಾಪಾರ ಆದದ್ದಿಲ್ಲ.
ಶೆಟ್ರು ಜಾಸ್ತಿ ತಿರುಗ್ತಾರೆ.
ಈ ರೀತಿ ವ್ಯಾಪಾರ ಆಗ್ಲಿಕ್ಕೆ ಕಾರಣ ಏನು ಅಂತ ಬಂದು ಹೊರಗೆ ನೋಡ್ತೇನೆ ಸ್ವಾಮಿ.
ಹಾ
ಓ ನೋಡಿ, ಒಂದು ಅರಳಿ ಕಟ್ಟೆ ಉಂಟಲ್ಲ, ಅಲ್ಲಿ ಒಬ್ಬ ಬಂದು ಮಲಗಿದ್ದಾನೆ.
ಹಾ ಹಾ
ಅವ ಬಂದು ಮಲಗಿದ ದಿನದಿಂದ ವ್ಯಾಪಾರ ನೋಡಿ ಈಗ ಆಲೋಚನೆ ಮಾಡುದು, ಅವ ಅಲ್ಲಿದ್ದೇ ಈ ರೀತಿ ವ್ಯಾಪಾರ ಆಗ್ತದೆ.
ಹಾ. ಹೌದಪ್ಪ.
ಎಲ್ಲಾದ್ರೂ ಅವ ಇಲ್ಲಿ ಬಂದ್ರೆ ವ್ಯಾಪಾರ ಯಾವ ಮಟ್ಟಕ್ಕೆ ಹೋಗ್ಲಿಕ್ಕಿಲ್ಲ.
ಹಾ, ಹೌದು ಶೆಟ್ರೆ, ಹೌದು ಸರ್.
ಹಾಗಂತ ನಿಮ್ಮ ಹತ್ರ ಮಾತಾಡ್ತಿರುವುದಿಲ್ಲ.
ಹಾ.
ಆದಷ್ಟು ಬೇಗ ಅವ ಇದ್ದಲ್ಲಿ ಹೋಗ್ತಾನೆ.